ಬಂದಾಳೋ ನಮ್ಮಮ್ಮ ಅಣ್ಣಮ್ಮ ದೇವತೆ, ತಂದಾಳೋ ಆನಂದ ನಮ್ಮೂರಿಗೆ. ತಾಯಿ ಕೃಪೆಗಾಗಿ ಬಂದೇವು ನಾವಾಗಿ, ನಮ್ಮನ್ನು ಸಲಹಲೆಂದು ಬಂದ ನಮ್ಮಮ್ಮ. ನಸು ಮುನಿಸಿನಿಂದ ನಮ್ಮಮ್ಮ ಬಂದಾಗ ಜರಿಯದಿರಿ ಜಗದಾಂಬೆ ಇವಳು. ಮಾರಿ ಹೆಮ್ಮಾರಿಯಲ್ಲ ಕರುನಾಡರಾಳಿದ ಒಡೆಯರ ದೇವಿ ಚಾಮುಂಡಿ ತಾಯಿ ಈ ನಮ್ಮ ದೇವಿ.
ಅದ್ದೂರಿಯಾಗಿ ಅಣ್ಣಮ್ಮ ಉತ್ಸವ ನಡೀತಾ ಇದೆ. ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ?
ಸರ್, ನಲವತ್ತ್ಮೂರು ವರ್ಷದಿಂದ ಅದ್ಧೂರಿ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ದಿವಂಗತ ಗಂಗನಾಪುರ ಗೌರವಾಧ್ಯಕ್ಷರವರು, ನಮ್ಮ ಕರಣ್ ಮಂಜಣ್ಣವರು ಅಧ್ಯಕ್ಷರು, ಅವರೆಲ್ಲ ನೇತೃತ್ವದಲ್ಲಿ, ಹಿರಿಯ ನಾಗರಿಕರಲ್ಲಿ, ಊರಿನ ಗ್ರಾಮಸ್ಥರ ನೇತೃತ್ವದಲ್ಲಿ ಊರಬ್ಬನ ಅದ್ಧೂರಿಯಾಗಿ ಮಾಡ್ತವ್ರೆ. ಎಲ್ಲ ಸ್ನೇಹಿತರುಗಳು, ದೊಡ್ಡವರು, ಚಿಕ್ಕವರು, ಅಕ್ಕ ತಂಗಿ ಎಲ್ಲ ಸೇರ್ಕೊಂಡು ಹಬ್ಬ ಮಾಡ್ತಾಯಿದ್ದೀವಿ. ಈ ಹಬ್ಬಕ್ಕೆ ನಾವೆಲ್ಲ ಗೌರವ ಕೊಡಬೇಕು. ಪ್ರೀತಿ ವಿಶ್ವಾಸದಿಂದ ನಾವೆಲ್ಲ ನಿಂತ್ಕೊಂಡು ಹಬ್ಬ ಮಾಡ್ತಾಯಿದ್ದೀವಿ. ಇದಕ್ಕೆ ಈ ಥರ ಹಬ್ಬನ ವಿಜೃಂಭಣೆಯಿಂದ ಹಬ್ಬ ಮಾಡೀತದೆ ಅಂತ ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಈ ಲೆವೆಲ್ಗೆ ಹಬ್ಬ ಮಾಡೀತದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಅದ್ದೂರಿಯಾಗಿ ಮಾಡ್ತಾರೆ. ಎಲ್ಲರ ಸ್ನೇಹಿತರು, ಗೆಳೆಯರ ಬಳಗದ ಸ ವತಿಯಿಂದ ನಮ್ಮ ಅಣ್ಣಮ್ಮ ಸೇವಾ ಸಮಿತಿಯಲ್ಲಿ ಯಾವ ವರ್ಷವೂ ತೊಂದರೆ ಆಗದಂಗೆ ಹಬ್ಬ ನಡೀತಾ ಇದೆ. ಎಲ್ಲ ಸ್ನೇಹಿತರುಗಳೆಲ್ಲ ಸೇರಿಕೊಂಡು ಇವತ್ತು ನಾಟಕ ಇದೆ, ಶನಿಮಹಾತ್ಮನ ನಾಟಕ ಇದೆ. ನಾಳೆ ಮಧ್ಯಾಹ್ನ ಅನ್ನ ಅನ್ನದಾನ ಇದೆ, ವೆಜ್ ಊಟನೂ ಇದೆ, ನಾನ್ ವೆಜ್ ಊಟನೂ ಇದೆ. ನಾಳೆ ರಾತ್ರಿಗೆ ಆರ್ಕೆಸ್ಟ್ರಾ ಇದೆ. ನಾಡ್ದು ಆ ಆರತಿ ತಾಯಿ ನಮ್ಮವ್ರಿಗೆಲ್ಲರಿಗೂ ಆರತಿ ಊರಿನ ಗ್ರಾಮಸ್ಥರೆಲ್ಲ ತಂದು ಆರತಿ ಮಾಡ್ತವ್ರೆ. ಅವರೆಲ್ಲರಿಗೂ ಪ್ರೀತಿ ವಿಶ್ವಾಸದಿಂದ ನಾವೆಲ್ಲರನ್ನೂ ಬರ ಮಾಡಿಕೊಂಡು ತಾಯಿ ನಮ್ಮ ಸತ್ವಂತೆ ಮೂರು ದೇವ್ರು ಕರ್ಕೊಂಬಂದಿದ್ದೀವಿ. ಅವರೆಲ್ಲರನ್ನು ಕರ್ಕೊಂಡೋಗಿ ಪ್ರೀತಿ ವಿಶ್ವಾಸದಿಂದ ಅಲ್ಲಲ್ಲಿ ಕುಂದಿಸ್ಬಿಟ್ಟು ಬರ್ತೀವಿ. ನಮಗೆ ಜನಗಳ ಪ್ರೀತಿ ಆಶೀರ್ವ ಆಶೀರ್ವಾದ ಜಾಸ್ತಿ ಇರೋದ್ರಿಂದ ಹಬ್ಬ ಮಾಡ್ತಾಯಿದ್ದೀವಿ.
ಸರ್, ಪ್ರತಿ ವರ್ಷನೂ ಇದ್ರ ಮೆರುಗು ಜಾಸ್ತಿ ಆಗ್ತಾ ಇದೆ.
ಇನ್ನೂ ಜಾಸ್ತಿನೇ ಆಗ್ತಾಯಿದೆ, ಜಾಸ್ತಿನೇ ಆಗ್ತಾಯಿದೆ, ಕಮ್ಮಿ ಏನಾಗ್ತಾಯಿಲ್ಲ, ಜಾಸ್ತಿನೇ ಆಗ್ತಾಯಿದೆ. ನಮ್ಮ ಕರೆಂಟ್ ಮಂಜಣ್ಣವರು, ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷರು ಲೋಕೇಶ್ ಅವರು, ಇವರೆಲ್ಲ ಸೇರಿಕೊಂಡು ಅದ್ದೂರಿಗೆ ಹಬ್ಬ ಮಾಡ್ತವ್ರೆ. ಗಂಗನಾಗಯ್ಯರ ಮಗ ರಾಜಣ್ಣವರು, ನಮ್ಮ ದಿವಂಗತ ಗಂಗನಾಗಪುರ ಅಧ್ಯಕ್ಷತೆಯಲ್ಲಿ ಭಾಳ ಚೆನ್ನಾಗಿ ನಡೀತಾ ಇತ್ತು. ಈ ವರ್ಷವೂ ಅದಕ್ಕಿಂತ ಸ್ವಲ್ಪ ಜಾಸ್ತಿ ನಡೀತಾ ಇದೆ.
ನಾಳೆ ವೇದಿಕೆ ಕಾರ್ಯಕ್ರಮಕ್ಕೆ ಯಾರ್ಯಾರು ಗಣ್ಯರು ಬರ್ತಾರೆ ಸರ್?
ಗೋಪಾಲಣ್ಣವರು, ರಾಘವೇಂದ್ರ ಶೆಟ್ಟರು, ರಾಜೇಂದ್ರ ಕುಮಾರ್ ಅವರು, ದಿವಂಗತ ಎಂ ನಾಗರಾಜ ಮಗ ರಘುರವರು, ಎಲ್ಲ ಪಕ್ಷಾತೀತ ಎಲ್ಲರನ್ನೂ ಕರೆದು ಹಬ್ಬ ಮಾಡ್ತಾಯಿದ್ದೀವಿ ಸರ್.
ಈ ಅಣ್ಣಮ್ಮ ದೇವಿ ಭಕ್ತಾದಿಗಳಿಗೆ ಏನಾಗಬೇಕು, ಏನು ಆಶೀರ್ವಾದ ನೀಡಬೇಕು ಅಂತ ಕೇಳ್ಕೊತೀರಾ?
ಎಲ್ಲರಿಗೂ ಒಳ್ಳೇದಾಗಲಿ, ಊರಿನ ಜನಕ್ಕೆ ಎಲ್ಲ ಯಾವುದು ತೊಂದರೆ ಆಗಲಿ, ಚೆನ್ನಾಗಿ ನೆಮ್ಮದಿ, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂಥೇಳಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀವಿ ಸರ್.
ಏನು ಈ ವರ್ಷ ನಲವತ್ತ್ನಾಲ್ಕನೇ ವರ್ಷದ ಊರಹಬ್ಬವನ್ನು ನಾನು ಜೈ ಮಾರುತಿ ನಗರದಲ್ಲಿ ಏನು ಅಣ್ಣಮ್ಮ ಸೇವಾ ಸಮಿತಿ ಅಧ್ಯಕ್ಷರಾದಂಥ ಮಂಜಣ್ಣ ನೇತೃತ್ವದಲ್ಲಿ ಏನು ಅದ್ದೂರಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮ ತುಂಬ ಸಹ ಅದು ನಡೀತಾ ಇದೆ. ಜೈ ಮಾರುತಿ ನಗರದಲ್ಲಿ ಮುಖ್ಯ ಬೀದಿಗಳಿಗೆ ಒಂದು ಧ್ವಜಾರೋಹಣ ಇರ್ಬೋದು, ಲೈಟಿಂಗ್ ವ್ಯವಸ್ಥೆ ಇರ್ಬೋದು, ತುಂಬ ಅದ್ಭುತ ಮಾಡಿದ್ದಾರೆ. ಪ್ರತಿ ವರ್ಷದಿಂದ ಈ ವರ್ಷವೂ ಸಹ ಅಣ್ಣಮ್ಮ ತಾಯಿ, ದುಗ್ಗಲಮ್ಮ, ಬನಶಂಕರಮ್ಮನ ತಗೊಬಂದು ಈ ಒಂದು ಬಡಾವಣೆಯಲ್ಲಿ ಕುಂಡಿಸಿ ಈ ಬಡಾವಣೆಯ ಎಲ್ಲ ಭಕ್ತ ಮಹಾಶಯರಿಗೂ ಸಹ ಒಳ್ಳೆಯದಲ್ಲಿಂದ ಕೇಳ್ಕೊತಾ ಈ ಒಂದು ಏನು ಊರಬ್ಬನ ಮಾಡ್ತಾರೆ ಅಣ್ಣ ಸೇವಾ ಸಮಿತಿ ಏನಿದೆ ಒಂದು ಕಾರ್ಯಕ್ರಮನ ಮಾಡತಕ್ಕಂಥದ್ದು ತುಂಬ ಕಷ್ಟ. ಆದರೆ ನಲವತ್ನಾಲ್ಕು ವರ್ಷಗಳ ಈ ಒಂದು ಹಬ್ಬ ನಡೆಸ್ಕೊಂಡು ಹೋಗಿರೋದು ತುಂಬ ಅದ್ಭುತವಾದಂಥ ಕೆಲಸ. ಅದೇ ರೀತಿ ಒಂದು ಕುರುಕ್ಷೇ ಶತ್ರುದ ನಾಟಕವನ್ನು ಸಹ ಅಭಿನಯಿಸಿದ್ದಾರೆ. ನಾಳೆ ಬೆಳಿಗ್ಗೆ ಒಂದು ಎರಡು ಸಾವಿರ ಜನಕ್ಕೆ ಅನ್ನದಾನವನ್ನು ಸಹ ಅಣ್ಣಮ್ಮ ಸೇವಾ ಸಮಿತಿ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ನಾಳೆ ಸಂಜೆ ಸಾಯಂಕಾಲ ನಾಲ್ಕು ಗಂಟೆಗೆ ಆರು ಗಂಟೆಗೆ ಆರ್ಕೆಸ್ಟ್ರಾವನ್ನು ಸಹ ಹಮ್ಮಿಕೊಂಡಿದೆ. ಭಾನುವಾರ ಮುಖ್ಯ ಬೀದಿಗಳಲ್ಲಿ ತಾಯಿನ ಮೆರವಣಿಗೆ ಸಹ ಇದೆ. ಈ ಒಂದು ಎಲ್ಲ ಮೆರವಣಿಗೆಗೂ ಎಲ್ಲ ಒಂದು ಕಾರ್ಯಕ್ರಮಕ್ಕೂ ಹಬ್ಬಕ್ಕೂ ಸಹಕಾರ ಕೊಡ್ತಕ್ಕಂಥ ಎಲ್ಲ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು, ಹಿರಿಯ ಮುಖಂಡರು ಎಲ್ರಿಗೂ ಸಹ ಭಗವಂತ ಒಳ್ಳೇದು ಮಾಡಲಿ, ಆಯುರ ಆರೋಗ್ಯ ಕೊಡಲಿ, ಈ ಬಡಾವಣೆಗೆ ಈ ಊರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಏನಿವತ್ತ ಈ ಹಬ್ಬ ನಡೀತಾ ಇದೆ, ಹಬ್ಬಕ್ಕೆ
ಗಂಗಯ್ಯ ಫಸ್ಟ್ ಅಲ್ಲಿಂದ ಹೋಗು, ಅಲ್ಲಿಂದ ಹೋಗಿ ಗಂಗಯ್ಯರು ಕರೆಂಟ್ ಮಂಜ ಹಂಗಿಂದ ಹೋಗು.
ತುಂಬ ಹೆಚ್ಚು ಧನ ಸಹಾಯ ಮಾಡ್ತಕ್ಕಂಥವ್ರು ನಮ್ಮ
ವೆಂಕಟೇಶ್ವರ ಕನ್ಸೆಷನ್ನು.
ಶ್ರೀ ವೆಂಕಟೇಶ್ವರ ಕನ್ಸ್ಟ್ರಕ್ಷನ್ ಮಾಲೀಕರಾದ ನಾಗಣ್ಣನವರು ನಾಳೆ ನಡೀತಿರ್ತಕ್ಕಂಥ ಅನುದಾನಕ್ಕೆ ತುಂಬ ಎಲ್ಲ ತನು ಮನ ಸಹಾಯವನ್ನು ಮಾಡಿದ್ದಾರೆ.
ಲಕ್ಷ್ಮೀ ವೆಂಕಟೇಶ್ವರ
ಅವ್ರಿಗೆ ಶ್ರೀ ಅಣ್ಣಮ್ಮ ತಾಯಿ ಆಯುರ್ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನಾಗಣ್ಣರ, ಈ ಹಬ್ಬ ನಿಮ್ಮ ಮನಸ್ಸಿಗೆ ಏನಂತ ಎರಡು ಮಾತಾಡಿ ನೀವು.
ಸರ್ ಹೇಳಿ, ದೇವರ ಕೃಪೆ ಯಾವ ಥರ ಇರಬೇಕು?
ನನಗೆ ಏನು ಅಂದರೆ ಏನೋ ಒಂದು ಹೆಲ್ಪಿಂಗ್ ನೇಚರು. ನಾನು ನಾನು ಬಂದಿದ್ದು ಆದಾಯದಲ್ಲಿ ಒಂದು ಪರ್ಸೆಂಟ್ ನಾನು ಹೆಲ್ಪಿಂಗ್ ನೇಚರ್ ಮಾಡ್ತೀನಿ. ಬಡವ್ರಿಗೆ ಅನಾಥಾಶ್ರಮಕ್ಕೆಲ್ಲ ಮಾಡ್ತೀನಿ. ಇದೇ ಅಣ್ಣಮ್ಮಂಗೋಸ್ಕರ ನಾನು ನನ್ನ ಕೈಲಾದ ಸಹಾಯ ಮಾಡಿದ್ದೀನಿ. ಎಲ್ಲ ನನಗೆ ಸಂತೋಷ ಆಗ್ತದೆ.
ಬಡವ್ರ ಬಗ್ಗರಿಗೆ ಬಡವ್ರ ಬಗ್ಗರಿಗೆ
ಬಡವರು ಹ್ಞೂ
ಉತ್ಸವ ಅದ್ದೂರಿಯಾಗಿ ನಡೀತಾ ಇದೆ, ಒಂದು ಹಬ್ಬದ ಮೆರುಗು ವಾತಾವರಣ.
ತುಂಬ ಸಂತೋಷ ಆಯ್ತು, ಸಂತೋಷ ಆಯಿತು. ಹ್ಞೂ ಎಲ್ಲ ನಮ್ಮ ಸ್ನೇಹಿತರು ಚೆನ್ನಾಗಿ ಮಾಡ್ತಾಯಿದ್ರು, ಅನುದಾನ ಮಾಡ್ತಾಯಿದ್ರಲ್ಲ, ಅದು ಖುಷಿ ನನಗೆ. ಹ್ಞೂ
ಇನ್ನು ಯಾರೇ ಬಡವ್ರ ಬಗ್ಗರು ಅನುದಾನ ಮಾಡಿದ್ರು ನಮ್ಮ ನಾಗಣ್ಣವರು ಭಾಳ ಸಹಾಯ ಮಾಡ್ತಾರೆ. ಆಮೇಲೆ ಬಡವ್ರ ಬಗ್ಗರು ಮನೆ ಕಟ್ಟೋರ್ಗೂ ಸಹಾಯ ಮಾಡ್ತವ್ರೆ. ಅವ್ರ ಪ್ರೀತಿ ವಿಶ್ವಾಸ ಚೆನ್ನಾಗಿರಲಿ. ನಮ್ಮ ಆತ್ಮೀಯ ಗೆಳೆಯ, ಆತ್ಮೀಯ ಸ್ನೇಹಿತ, ನಮ್ಮ ನಂದಿನಿ ಲೇಔಟ್ ಸರ್ಕಿಲ್ ಪಾರ್ಕಿನ ಗೆಳೆಯರ ಬಳಗದ ವತಿಯಿಂದ ಅವ್ರಿಗೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಅಣ್ಣಮ್ಮ ಸೇವೆ ಸಮಿತಿಯಿಂದ ತಾಯಿ ನಮ್ಮ ಸತ್ವಂತೆ ಅವ್ರಿಗೆ ಒಳ್ಳೇದು ಮಾಡಲಿ. ಇನ್ನೂ ಬರೋ ವರ್ಷಕ್ಕೆ ಐವತ್ತು ಸಾವಿರ ಜಾಸ್ತಿ ಕೊಡೋಂಗೆ ಮಾಡಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ನಾವು ಇನ್ನೂ ಜೋರಾಗಿ ಮಾಡ್ತೀನಿ. ಕನ್ನಡ ರಾಜ್ಯೋತ್ಸವ ಆಗಲಿ, ಏನೇ ಆಗಲಿ, ಬಡವ್ರ ಬಗ್ಗರಿಗೆ ಅನಾಥಾಶ್ರಮ ಆಗಲಿ, ನನ್ನ ಸ್ಪಾನ್ಸರ್ ಏನಿದೆ ನಾನು ಮಾಡ್ತೀನಿ ನಾನು. ಹ್ಞೂ.